ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್, ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ ಒಂದು B H K flat. Friend, ರಾಜ್ಯ ಸರ್ಕಾರದಿಂದ ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಕಟ್ಟುತ್ತಿರುವಂತಹ one B H K flat ಆ, ಸಾಕಷ್ಟು ವಸತಿ ಸಚಿವರು ಇತ್ತೀಚೆಗೆ ಆ, ಎಲ್ಲ ವಿಸಿಟ್ ಮಾಡ್ಕೊಂಡು ಹೋಗಿದ್ದಾರೆ. ಕುಟ್ನಳ್ಳಿ ಆಗಿರ್ಬೋದು, ಸುಮಾರು ಕಡೆ ವಿಸಿಟ್ ಮಾಡ್ಕೊಂಡು ಅವ್ರು ಹೋಗಿದ್ದಾರೆ. ಈ ಸದ್ಯಕ್ಕೆ ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಸಾಲದ ಮೇಳ ಆಯೋಜನೆ ಮಾಡಿದ್ದಾರೆ. ಆ, ಈ ತಿಂಗಳು ಸುಮಾರು ಹದಿನಾರರಿಂದ ಸ್ಟಾರ್ಟ್ ಆಗುತ್ತೆ. ಹದಿನಾರರಿಂದ ಸ್ಟಾರ್ಟ್ ಆಗಿ ಮಂತ್ ಎಂಡ್ಗನೂ ಸಹ ಇದು ಆ, ಸಾಲದ ಮೇಳ ನಡೆಯುತ್ತೆ. ಯಾವ್ಯಾವ ಜಾಗದಲ್ಲಿ ಸಾಲದ ಮೇಳ ಆ, ನಡೀತಾ ಇದೆ ಅಂತ ಎಲ್ಲ ಸಂಪೂರ್ಣವಾಗಿ ನಿಮಗೆ ಡೀಟೇಲ್ಸ್ ಕೊಡ್ತೀನಿ. ಮತ್ತು ಇದು ಸಾಲದ ಮೇಳ ನಡೆಯುವಾಗ ಏನೇನು ಡಾಕ್ಯುಮೆಂಟ್ಸ್ ನೀವು ತಗೊಂಡೋಗ್ಬೇಕು, ಅಲ್ಲಿ ಯಾವ ರೀತಿ ಪರಿಶೀಲನೆ ಆ, ಮಾಡ್ತಾರೆ, ಅಥವಾ ನಿಮ್ಮ ನೀವೇನು ಪ್ರಶ್ನೆ ಕೇಳಬೇಕು, ಇವೆಲ್ಲ ನಿಮಗೆ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ. ವಿಡಿಯೋ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡಿದ್ರೆ ನಿಮಗೆ ಅರ್ಥ ಆಗಲ್ಲ. ನೋಡಿ, ಮೊದಲಿಗೆ ನೀವು ಏನು ಡಾಕ್ಯುಮೆಂಟ್ಸ್ ತಗೊಂಡೋಗ್ಬೇಕು ಅಂತ ಹೇಳ್ತೀನಿ. ನೋಡಿ, ಅಲ್ಲೇನೋ ನಿಮಗೆ ಲೋನ್ ಪ್ರೊಸೆಸ್ ಮಾಡಿಕೊಡ್ತಾರೆ ಅಷ್ಟೇ. ನಿಮಗೆ ಯಾವುದೇ ರೀತಿಯಲ್ಲಿ ಆ ಲೋನ್ ಅಲ್ಲೇ ಆಗಲ್ಲ. ಇಷ್ಟು ಪರ್ಸೆಂಟೇಜು ಇಷ್ಟು ಅಂತ ಇರುತ್ತೆ. ಫಾರ್ ಎಕ್ಸಾಂಪಲ್, ನೀವು ತಗೊಂಡೋಗೋಂಥ ಡಾಕ್ಯುಮೆಂಟ್ಸ್ಗಳು ಆಧಾರ್ ಕಾರ್ಡು ಮತ್ತು ನಿಮ್ಮ PAN card, main PAN card ತಗೊಂಡೋಗಿ. ಯಾಕೆಂದರೆ ಪಾನ್ ಕಾರ್ಡ್ ತಗೊಂಡು ಅವ್ರು ಚೆಕ್ ಮಾಡೋದೇ ಅದು ನಿಮ್ಮದು ಸಿಬಿಲ್ಸ್ ಎಷ್ಟಿದೆ ಮತ್ತು ಯಾವ ಕಡೆ ಲೋನ್ಗಳು ತಗೊಂಡಿದ್ದೀರ, ಪ್ರತಿಯೊಂದು ಪಾನ್ ಕಾರ್ಡಲ್ಲೇ ಲೀಸ್ಟಲ್ಲಿ ನಿಮಗೆ ತೋರಿಸ್ಬಿಡುತ್ತೆ. ನಿಮಗೆ ಮೇನ್ ಅವ್ರು ತಗೊಳ್ಳೋದೇ ಪಾನ್ ಕಾರ್ಡ್ ಕೇಳ್ತಾರೆ, ಆಧಾರ್ ಕಾರ್ಡು ಮತ್ತು ನೀವು ಒಂದು ಲಕ್ಷ ವಸತಿ ಯೋಜನೆ ಅಡಿಯಲ್ಲಿ ಆ, ತಾತ್ಕಾಲಿಕ ಹಂಚಿಕೆ ಪತ್ರ ಬಂದಿದ್ದರೆ ನೀವು ತಗೊಂಡೋಗಿ. ಮತ್ತು ಇಲ್ಲಿ ಲೋನ್ಗಳು ಮಾಡಿಸ್ಕೊಂಡು ಸುಮಾರು ಜನ ಆ ರಿಜಿಸ್ಟ್ರೇಷನ್ ಕರೆದಿರುವಂತಹ ಜಾಗದಲ್ಲಿ ಇನ್ನೂ ಸಾಕಷ್ಟು ಜನ ಲೋನ್ಗಳು ಮಾಡಿಸ್ಕೊಂಡಿಲ್ಲ. ಹಾಗಾಗಿ ಅವರು ಮಾಡಿಸ್ಕೊಳ್ಳೋ ಬೇಗ ಮಾಡಿಸ್ಕೋಬೇಕು. ಮತ್ತು ಕೊನೆ ಭಾಗದಲ್ಲಿ ನಿಮ್ಗೆ ತಿಳಿಸ್ತೀನಿ, ಇಲ್ಲಿ ಲೋನ್ ಏನಾದ್ರು ಮಾಡಿಸ್ಕೊಳ್ಳಿಲ್ಲ ಅಂದರೆ ಅವ್ರು ಏನು ನಿಮಗೆ ಇಲ್ಲಿ ತಿಳಿಸಿದ್ದಾರೆ ಅನ್ನೋದು ಸಹ ನಿಮಗೆ ತಿಳಿಸ್ತೀನಿ. ನೋಡಿ, ಒಂದು ಲಕ್ಷ ವಸತಿ ಯೋಜನೆ ಅಡಿಯಲ್ಲಿ ಈ ಸಾಲದ ಮೇಳ ಅಂತ ನಿಮಗೆ ಆಯೋಜನೆ ಮಾಡಿದ್ದಾರೆ. ಮೊದಲಿಗೆ ಜಾಗ ಯಾವ್ದು ತಿಳಿಸ್ತೀನಿ. ನೀವೇನಾದ್ರು ಲೋನ್ ಮಾಡಿಸ್ಕೊಳ್ಳಿಲ್ಲ ಅಂದರೆ ನೀವು ಕಟ್ಟಿರೋ ಹಣ ನಿಮಗೆ ವಾಪಸ್ ರಿಟರ್ನ್ ಬರೋಲ್ಲ ಅಂತಲೂ ಸಹ ಇಲ್ಲಿ ಕೊಟ್ಟಿದ್ದಾರೆ ಕೆಳಗಡೆ. ಅದು ನಿಮಗೆ ಕ್ಲಿಯರಾಗಿ ನಾನು ತಿಳಿಸ್ತೀನಿ. ಆ, ಮೊದಲಿಗೆ ಯಾವ ಜಾಗದಲ್ಲಿ ಇಲ್ಲಿ ಸಾಲದ ಮೇಳ ಆ, ಮಾಡಿದ್ದಾರೆ ಅಂದರೆ ಬ್ಯಾಂಕಲ್ಲೆಲ್ಲ ಬಂದಿರ್ತಾರೆ. ಬ್ಯಾಂಕಲ್ಲಿ ಬಂದಾಗ ಅಲ್ಲಿ ನೀವು ವಿಚಾರಿಸ್ಕೊಂಡು ಎಷ್ಟೆಷ್ಟು ಪರ್ಸೆಂಟೇಜಲ್ಲಿ ನಿಮಗೆ ಲೋನ್ ಸಿಗುತ್ತೆ. ಒಂದೊಂದು ಐದಾರು ಬ್ಯಾಂಕ್ ಬಂದಿರ್ತವೆ. ಐದಾರು ಬ್ಯಾಂಕ್ಗಳಲ್ಲಿ ನೀವು ಹೋಗಿ ಆ, ಎಷ್ಟು ಪರ್ಸೆಂಟೇಜ್ ಇದಾವೆ, ನಿಮ್ಗೆ ಯಾವ ಇಷ್ಟ ಆಗುತ್ತೋ ಆ ಬ್ಯಾಂಕಲ್ಲಿ ಲೋನ್ ಮಾಡಿಸ್ಕೋಬೋದು. ಮತ್ತು ಸರ್ಕಾರದಿಂದ ಮೂರು ಪರ್ಸೆಂಟಿಂದ ಐದು ಪರ್ಸೆಂಟ್ವರೆಗೂ ಇಲ್ಲಿ ಸಹಾಯಧನ ಸಿಗುತ್ತೆ. ನೋಡಿ, ಪ್ರೈವೇಟಲ್ಲಾದ್ರು ಮಾಡಿಸ್ಕೊಳ್ಳಿ, ಗೌರ್ಮೆಂಟಲ್ಲಾದ್ರು ಮಾಡಿಸ್ಕೊಳ್ಳಿ, N B F S C ಈ ಥರ ಎಲ್ಲರೂ ನೀವು ಲೋನ್ ಮಾಡಿಸ್ಕೊಂಡ್ರು ಸರ್ಕಾರದಿಂದ ಸಹಾಯಧನನೂ ನೀವು ಲೋನ್ ಮಾಡಿಸ್ಕೊತೀರ, ಅಲ್ಲಿ ಸಿಗುತ್ತೆ. ಮೂರು ಪರ್ಸೆಂಟಿಂದ ಐದು ಪರ್ಸೆಂಟು ಮತ್ತು ಮೂರು ಸಾವಿರ ರೂಪಾಯಿ ಮೂರು ಸಾವಿರ ರೂಪಾಯಿ ನೀವು ಏನು ಇ ಎಮ್ ಐ ಕಟ್ತೀರ ಅದರಲ್ಲಿ ನಿಮಗೆ ಪ ಮೂರರಿಂದ ಐದು ಪರ್ಸೆಂಟು ಕಟ್ಟಾಗುತ್ತೆ. ಮತ್ತು ನಿಮ್ಗೆ ಇನ್ನೊಂದು ತಿಳಿಸ್ತೀನಿ, ನೀವು ಲೋನ್ ಮಾಡಿಸ್ಕೋಬೇಕಂದ್ರೆ ಸರ್ಕಾರ ನಿಗದಿ ಮಾಡಿರೋದು ಹತ್ತು ವರ್ಷ. ಹತ್ತು ವರ್ಷ ಲೋನ್ ಮಾಡಿ ಹತ್ತು ವರ್ಷ ಮಾತ್ರ ನಿಮ್ಗೆ ಕೊಡುತ್ತೆ. ಅದ್ರ ಮೇಲೆ ಪಟ್ಟರೆ ನಿಮಗೆ ಲೋನು ಹದಿನೈದು ಐದು ವರ್ಷ ಸಿಕ್ಕಲ್ಲ. ಬಟ್ ನೀವು ಹತ್ತು ವರ್ಷಕ್ಕೆ ಆದಷ್ಟು ಇ ಎಮ್ ಐ ಒಂದು ಸ್ವಲ್ಪ ಜಾಸ್ತಿ ಆದರೂ ಪರವಾಗಿಲ್ಲ, ಹತ್ತು ವರ್ಷಕ್ಕೆ ಮಾಡಿಸ್ಕೊಳ್ಳಿ. ಯಾಕೆಂದರೆ ನಾವು ಎಷ್ಟು ಕಂತು ನಾವು ಕಮ್ಮಿ ಮಾಡ್ತೀವಿ ಅಷ್ಟು ನಮಗೆ ಒಳ್ಳೆಯದು. ಯಾಕೆಂದರೆ ಅಲ್ಲಿ ಇಂಟ್ರೆಸ್ಟ್ ಜಾಸ್ತಿ ಆಗ್ಬಿಡುತ್ತೆ. ಈಗ ಹದಿನೈದು ವರ್ಷ ಮಾಡಿಸ್ಕೊಂಡ್ರೆ ಒನ್ ಟು ಡಬಲ್ ಆಗೋ ಚಾನ್ಸಸ್ ಇರುತ್ತೆ. ಹತ್ತು ವರ್ಷ ಮಾಡಿಸ್ಕೊಂಡ್ರೆ ಒಂದು ಸ್ವಲ್ಪ ಕಮ್ಮಿ ಆಗುತ್ತೆ. ಹಾಗಾಗಿ ನೀವು ಆದಷ್ಟು ಇ ಎಮ್ ಐ ಕಮ್ಮಿ ಹಾಕಿಸ್ಕೊಳ್ಳಿ. ಇ ಎಮ್ ಐ ಜಾಸ್ತಿ ಆಗುತ್ತೆ ಮತ್ತು ನೀವು ಹಾಕೊಳ್ಳೋ ವರ್ಷ ಕಮ್ಮಿ ಹಾಕ್ಸ್ಕೊಳ್ಳಿ. ಒಂದು ಏಳು ಎಂಟು ವರ್ಷ ಹತ್ತು ವರ್ಷ ಇದರೊಳಗೆ ನೀವು ಹಾಕ್ಸ್ಕೊಳ್ಳಿ ಅಂತ ನಾನು ನಮ್ಮ ತಿಳುವಳಿಕೆ. ಯಾಕೆಂದರೆ ನಿಮ್ಮ ಕಟ್ಟೋ ಕೆಪಾಸಿಟಿ ಮೇಲೆ ನೀವು ಇ ಎಮ್ ಐ ಹಾಕ್ಸ್ಕೋಬೋದು. ಹದಿನೈದು ವರ್ಷ ಇಲ್ಲಿ ಕೊಡ್ತಾರೆ. ಬಟ್ ಈಗ ನಾನು ತಿಳಿಸೋದು ಯಾವ ಯಾವ ಜಾಗದಲ್ಲಿ ಸಾಲದ ಮೇಳ ಇಲ್ಲಿ ಇಕ್ಕಿದ್ದಾರೆ ಮತ್ತು ಹೊಸ ಜಾಗ ಯಾವುದು ಬಂದಿದೆ ಇದರಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲಿಗೆ ಹದಿನಾರು ಏನು ಏಳು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕುಕ್ನಳ್ಳಿ ಸ್ಟಾರ್ಟಿಂಗೆ ಸರ್ವೆ ನಂಬರ್ ಎಪ್ಪತ್ತೇಳು ಎಪ್ಪತ್ತೆಂಟರಲ್ಲಿ ಕುಕ್ನಳ್ಳಿಯಲ್ಲಿ ನಡೆಯುವಂತಹ ಸಾಲದ ಮೇಳ ನಡೆಯುತ್ತೆ. ಇಲ್ಲಿ ಹೋಗಂತಾರೆ ನೀವು ಹೋಗಿ ಮಾಮೂಲಿ ಹತ್ತು ಗಂಟೆಯಿಂದ ಐದು ಗಂಟೆಗೆ ಇಲ್ಲಿ ಸಾಲದ ಮೇಳ ಇರುತ್ತೆ ನಿಮಗೆ. ನೀವು ಹೋಗಿ ಕುಕ್ನಳ್ಳಿ ಜನಗಳು ಅಲ್ಲಿ ಹೋಗಿ ವಿಚಾರಿಸ್ಕೊಂಡು ನೀವು ಸಾಲ ಇನ್ನೂ ಮಾಡಿಸ್ಕೊಂಡೇ ಸುಮಾರು ಜನ ಕುಕ್ನಳ್ಳಿಯಲ್ಲೇ ಇದ್ದಾರೆ. ಒಂದು ಮೂವತ್ತು ನಲ್ವತ್ತು ಜನ ಮಾಡಿಸ್ಕೊಂಡೇ ಇರ್ಬೇಕು ನನ್ನ ಅಂದಾಜು ಪ್ರಕಾರ. ಇಲ್ಲಿ ಆದಷ್ಟು ಇಲ್ಲಿ ರೂಲ್ಸ್ ಇದೆ, ಈ ಲೋನ್ ನೀವು ಮಾಡಿಸ್ಕೊಳ್ಳಿಲ್ಲ ಅಂದರೆ ಫ್ಲಾಟ್ ಕ್ಯಾನ್ಸಲ್ ಮಾಡ್ತೀವಿ ಅಂತಲೂ ಸಹ ಇಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ. ಮತ್ತು ನೀವು ಕಟ್ಟಿರೋ ಹಣ ನಿಮ್ಮ ಮೇಂಟೆನೆನ್ಸ್ ಮುಟ್ಕೋಲು ಹಾಕ್ಕೊಳ್ತೀವಿ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ನಿಮಗೆ ಲಾಸ್ಟಾಗಿ ಡೀಟೇಲ್ಸ್ ಇದ್ರ ಬಗ್ಗೆ ಹೇಳ್ತೀನಿ. ನೋಡಿ, ನಿಮಗೆ ಇಲ್ಲಿ ತಿಳಿಸ್ತೀನಿ. ಹದಿನಾರನೇ ತಾರೀಕು ಏಳನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಕುಟ್ನಳ್ಳಿ ಸರ್ವೆ ನಂಬರು ಹದಿನೇಳು ಎಪ್ ಸಾರಿ ಎಪ್ಪತ್ತೆಂಟು ಎಪ್ಪತ್ತೇಳರಲ್ಲಿ ನಡೆಯುವಂಥ ಸಾಲದ ಮೇಳಲ್ಲಿ ನೀವು ಭಾಗವಹಿಸಿ ಸಾಲದ ಮೇಳ ಸಾಲಗಳು ನೀವು ರೂಪದಲ್ಲಿ ನೀವು ತಗೊಬೋದು. ಬ್ಯಾಂಕಲ್ಲೆಲ್ಲ ವಿಸಿಟ್ ಮಾಡಿರ್ತಾರೆ. ನೀವು ಏನು ಡೀಟೇಲ್ಸ್ ಎಲ್ಲ ಕೇಳ್ಕೊಂಡು ನಿಮ್ಗೆ ಇಷ್ಟ ಆದ ಬ್ಯಾಂಕಲ್ಲಿ ನೀವು ಲೋನ್ಗಳು ತಗೊಬೋದು ಅಂತ ನಾನು ಇಷ್ಟು ತಿಳಿಸ್ತೀನಿ. ನೆಕ್ಸ್ಟು ಡೇಟು ಅಂತ ಅಂದರೆ ನೆಕ್ಸ್ಟ್ ಡೇಟು ಹದಿನೇಳು ಏಳು ಒಂದು ಮಾರನೇ ದಿನವೇ ಹದಿನೇಳು ಏಳು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೆಯುತ್ತೆ. ಫ್ರೆಂಡ್, ಇದು ಕೆಂಚನಾಪುರ ಕೆಂಚನಾಪುರ ಸರ್ವೆ ನಂಬರ್ ಅರವತ್ತ್ಮೂರಲ್ಲಿ ಇದು ಸಾಲದ ಮೇಳ ಇಟ್ಕೊಂಡಿರ್ತಾರೆ. ಸಾಲದ ಮೇಳ ಏನು ಕೆಂಗೇರಿ ಹತ್ರ, ನೀವು ನಿಮ್ಗೆ ಗೊತ್ತೇ ಇರುತ್ತೆ, ಕೆಂಗೇರಿ ಕೆಂಚನಪುರ ಹೋಬಳಿ ಇಲ್ಲಿ ಬರೀ ಕೆಂಚನಾಪುರದ ಹತ್ರ ನೀವು ಸಾಲದ ಮೇಳ ಇಟ್ಕೊಂಡಿರ್ತಾರೆ, ನೀವು ಮಾಡಿಸ್ಕೋಬೋದು. ಸಾಲದ ಮೇಳದಲ್ಲಿ ವಿಸಿಟ್ ಮಾಡಿದ್ದು ಫಸ್ಟು ಹೊಸದಾಗಿ ಇಷ್ಟು ದಿನ ಇರಲಿಲ್ಲ. ಈಗ ಸದ್ಯಕ್ಕೆ ಕೆಂಚನಾಪುರದಲ್ಲಿ ಸಾಲದ ಮೇಳ ಕರೆದಿದ್ದಾರೆ. ಅಲ್ಲಿನ ಕೆಂಚಾಪುರದ ಫಲಾನುಭವಿಗಳು ವಿಸಿಟ್ ಮಾಡಿ ಸಾಲದ ಬಗ್ಗೆ ಎಲ್ಲ ವಿವರ ತಿಳ್ಕೊಂಡು ಸಾಲ ನೀವು ಮಾಡಿಸ್ಕೋಬೋದು ಆದಷ್ಟು ಅಂತ ನಿಮಗೆ ಇಲ್ಲಿ ತಿಳಿಸ್ತೀನಿ.
ಫ್ರೆಂಡ್, ನೆಕ್ಸ್ಟು ಹದಿನೆಂಟು ಏಳು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಿಮಗೆ ಇಕ್ಕಿದ್ದಾರೆ. ಹದಿನ ಹದಿನೆಂಟನೇ ತಾರೀಕು ಏಳನೇ ತಿಂಗಳಲ್ಲಿ ನೆಕ್ಸ್ಟು ಇಕ್ಕಿದ್ದಾರೆ. ನೆಲಗುಳಿ ಬಾಡ ಟು ಮತ್ತು ಬಾಡ ತ್ರೀ, ಇಲ್ಲಿ ನೆಲಗುಳಿಯಲ್ಲೂ ಸಹ ಇಲ್ಲಿ ಸಾಲದ ಮೇಳ ಇಕ್ಕಿದ್ದಾರೆ. ಫ್ರೆಂಡ್, ನೆಲಗುಳಿ ನಿಮ್ಮ ಕನಕಪುರ ರಸ್ತೆ ಬರುತ್ತೆ, ಉತ್ತರಹಳ್ಳಿ ಹೋಬಳಿ, ಬೆಂಗಳೂರು ದಕ್ಷಿಣ ವಲಯದಲ್ಲಿ ಇದು ಬರುತ್ತೆ. ನೆಕ್ಸ್ಟು ನಿಮಗೆ ಹತ್ತೊಂಬತ್ತನೇ ತಾರೀಕಲ್ಲಿ ನಿಮಗೆ ಬರೋದು Bidrahalli. Friend, Bidrahalli one ninety three one ninety three survey ನಂಬರಲ್ಲಿ ನಿಮಗೆ ಸಾಲದ ಮೇಳ ಕಳೆದಿದ್ದಾರೆ ಬಿದ್ರಹಳ್ಳಿಯಲ್ಲೂ. ಇದು ಸಹ Bidrahalli survey number one ninety ತ್ರೀಯಲ್ಲಿ ಸಾಲದ ಮೇಳ ಕಳೆದಿದ್ದಾರೆ. ಫ್ರೆಂಡ್, ಇದು ನೀವು ಆದಷ್ಟು ಬಿದ್ರಹಳ್ಳಿ ಜನಗಳು ಹೋಗಿ ವಿಸಿಟ್ ಮಾಡ್ಕೊಂಡು ನೀವು ಅಲ್ಲಿ ಸಾಲದ ಮೇಳ ಬಗ್ಗೆ ಸಾಲ ತಿಳ್ಕೊಬೋದು. ನೆಕ್ಸ್ಟ್ ಬರೋದಾದರೆ ಇಪ್ಪತ್ತೇಳು ಇಪ್ಪತ್ತೊಂದನೇ ತಾರೀಕು ಏಳನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕು ಸಾದೇನಹಳ್ಳಿ. ಸಾದೇನಹಳ್ಳಿಯಲ್ಲಿ ಸರ್ವೆ ನಂಬರ್ ಮೂವತ್ತು, ಸಾದೇನಹಳ್ಳಿ ಸರ್ವೆ ನಂಬರ್ ಮೂವತ್ತರಲ್ಲಿ ಇಪ್ಪತ್ತೊಂದನೇ ತಾರೀಕು ಏಳು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸಾದೇನಹಳ್ಳಿಗೆ ಸಾಲದ ಮೇಳ ಇಟ್ಕೊಂಡಿದ್ದಾರೆ. ಅಲ್ಲಿ ಸಹ ಸಾದೇನಹಳ್ಳಿ ಸಾಕಷ್ಟು ಜನ ವಾಸವಾಗಿದ್ದಾರೆ. ಇನ್ನು ಸಾಕಷ್ಟು ಜನ ಲೋನ್ ತಗೊಳ್ಳೋರಿದ್ದಾರೆ. ಅಲ್ಲೂ ನೀವು ಹೋಗಿ ಇಲ್ಲೂ ಸಹ ಸಾಲದ ಮೇಳ ಇರುತ್ತೆ ಇಪ್ಪತ್ತೊಂದನೇ ಡೇಟು ಅಂತ ನಾನು ತಿಳಿಸ್ತೀನಿ. ಆ Chikkalluru Rampura friend, Chikkalluru Rampura survey number one, ಇಲ್ಲೂ ಸಹ ಇಪ್ಪತ್ತೆರಡನೇ ತಾರೀಕು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಸಾಲದ ಮೇಳ ಇಟ್ಕೊಂಡಿದ್ದಾರೆ. ಚಿಕ್ಕಲ್ಲೂರು ರಾಂಪುರ, ತಾವರೆಕೆರೆ ಹೋಬಳಿ, ದಕ್ಷಿಣ ತಾಲೂಕು ಸಹ ಇದು. ಇಲ್ಲಿ ಸಹ ಇಟ್ಕೊಂಡಿದ್ದಾರೆ. ಏನು ಚಿಕ್ಕಲ್ಲೂರು ರಾಂಪುರದ ಹತ್ರ ನೀವು ಅಲ್ಲಿ ರಾ ಅಲ್ಲೂ ಸಹ ಸುಮಾರು ಜನ ಅಲ್ಲಿ ವಾಸವಾಗಿದೆ. ಚಿಕ್ಕಲ್ಲೂರು ರಾಂಪುರದಲ್ಲೂ ಸಹ ನೀವು ಸಹ ಅಲ್ಲಿ ಸಾಲದ ಮೇಳ ಇಲ್ಲಿ ಏರ್ಪಡಿಸಿದ್ದಾರೆ ಸರ್ಕಾರದವರು. ಇಪ್ಪತ್ತೆರಡನೇ ತಾರೀಕು ಚಿಕ್ಕಲ್ಲೂರು ರಾಂಪುರದಲ್ಲಿ ನೀವು ಫಲಾನುಭವಿಗಳು ಹೋಗಿ ವಿಸಿಟ್ ಮಾಡ್ಬೋದು. ಇಪ್ಪತ್ತೆರಡನೇ ತಾರೀಕು ಚಿಕ್ಕಲ್ಲೂರು ರಾಂಪುರ. ನೆಕ್ಸ್ಟ್ ಇಪ್ಪತ್ತ್ಮೂರನೇ ತಾರೀಕು ಡೇಟಲ್ಲಿ ನೋಡೋಣ. ಸರ್ವೆ ನಂಬರ್ ಅರವತ್ತೇಳು ದೇವಗೆರೆ ಮತ್ತು ಸ ದೇವಗೆರೆ ಸರ್ವೆ ನಂಬರ್ ಅರವತ್ತೆಂಟು ಎ ಬ್ಲಾಕು. ಫ್ರೆಂಡ್, ಇಲ್ಲಿ ಇವ್ರದ್ದು ಸಹ ಸಾಲದ ಮೇಲೆ ಇಟ್ಕೊಂಡಿದ್ದಾರೆ. ಸರ್ವೆ ನಂಬರ್ ಅರವತ್ತೇಳು ಮತ್ತು ಅರವತ್ತೆಂಟು ಎ ಬ್ಲಾಕು, ಇವು ಎರಡರಲ್ಲೂ ಸಹ ಸಾಲದ ಮೇಲೆ ಇಟ್ಕೊಂಡಿದ್ದಾರೆ ದೇವಗೆರೆಯಲ್ಲಿ. ಅಲ್ಲಿನ ಫಲಾನುಭವಿಗಳು ಹೋಗಿ ವಿಸಿಟ್ ಮಾಡ್ಕೊಂಡು ಎಲ್ಲ ವಿಚಾರಿಸ್ಕೊಂಡು ಬ್ಯಾಂಕ್ ಲೋನ್ ಮಾಡಿಸ್ಕೋಬೋದು ಪ್ರೊಸೆಸ್ಸಲ್ಲಿ ಅಂತ ಇಲ್ಲಿ ಕ್ಲಿಯರ್ ತಿಳಿಸಿದೆ. ಅದು ಇಪ್ಪತ್ತ್ಮೂರು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ದೇವಗೆರೆಯಲ್ಲಿ. ಚಿಕ್ಕನಹಳ್ಳಿ ಕಮ್ಮನಹಳ್ಳಿ ಸರ್ವೆ ನಂಬರ್ ಎಪ್ಪತ್ತೊಂದು ಮತ್ತು ಕೂಗೂರು ಕೂಗೂರು ಸರ್ವೆ ನಂಬರು ಅರವತ್ತೊಂಬತ್ತು, ಇದು ನಡೆಯುವಂಥ ಸಾಲದ ಮೇಳ ಇಪ್ಪತ್ತ್ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಸಾಲದ ಮೇಳ ನಡೆಯುತ್ತೆ. ನೀವು ಅಲ್ಲಿ ಫಲಾನುಭವಿಗಳು ಹೋಗಿ ವಿಸಿಟ್ ಮಾಡಿ ಸಾಲದ ಮೇಳ ನೀವು ಸಾಲ ತಗೋಬೋದು. ಫ್ರೆಂಡ್, ಗೂಳಿಮಂಡಲ ಗೂಳಿಮಂಡಲ ಸರ್ವೆ ನಂಬರ್ ಅರವತ್ತೇಳು ಇಪ್ಪತ್ತೈದನೇ ತಾರೀಕು ನಡೆಯುತ್ತೆ ಏಳು ಎರಡು ಸಾವಿರದ ಇಪ್ಪತ್ತೈದು. ಗೂಳಿಮಂಡಲ ಸರ್ವೆ ನಂಬರ್ ಅರವತ್ತೇಳು, ಸರ್ಜಾಪುರ ಹೋಬಳಿ, ಆನೇಕಲ್ ಇಲ್ಲಿ ನಡೆಯುತ್ತೆ. ನೀವು ಸರ್ವೆ ನಂಬರಲ್ಲಿ ಗೂಳಿಮಂಡಲದ ಸಹ ಇದು ಸಾಲದ ಮೇಳ ಏರ್ಪಡಿಸಿ ಇಟ್ಟಿದ್ದಾರೆ. ಲಿಂಗಾಪುರ ನೂರ ಹನ್ನೆರಡು survey number, J Bangipura survey number ಇಪ್ಪತ್ತೊಂಬತ್ತು. ಇಲ್ಲಿ ನಡೆಯುವಂಥ ಸ್ಥ ಇಪ್ಪತ್ತೆಂಟನೇ ತಾರೀಕಿಗೆ ನಡೆಯುತ್ತೆ. ಏನು ಲಿಂಗಾಪುರ ಮತ್ತು ಜೆ ಬಂಗೀಪುರ ಇಪ್ಪತ್ತೆಂಟನೇ ತಾರೀಕು ಏಳನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದರಂದು ಆ ಸಾಲದ ಮೇಳ ಇಲ್ಲಿ ಏರ್ಪಾಡು ಇಟ್ಟಿದ್ದಾರೆ. ದೊಡ್ಡ ನಾಗಮಂಗಲ ಸರ್ವೆ ನಂಬರ್ ಹನ್ನೊಂದು. ಫ್ರೆಂಡ್, ಇದು ದೊಡ್ಡ ನಾಗಮಂಗಲ ಸರ್ವೆ ನಂಬರ್ ಹನ್ನೊಂದರಲ್ಲೂ ಸಹ ಆ ಸಾಲದ ಮೇಳ ಏರ್ಪಾಡು ಮಾಡಿದ್ದಾರೆ. ಇಪ್ಪತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತೈದು ಇಲ್ಲಿ ಇಷ್ಟು ಜಾಗದಲ್ಲಿ ಇಲ್ಲಿ ನಡೀತವೆ ಫ್ರೆಂಡ್. ಕುಟ್ನಳ್ಳಿ, ಕೆಂಚಾಪುರ, ಮತ್ತು ನೆಲಗುಳಿ, ಬಿದರಳ್ಳಿ, ಸಾದೇನಹಳ್ಳಿ, ಚಿಕ್ಕಲ್ಲೂರು, ದೇವಗೆರೆ, ಚಿಕ್ಕನಹಳ್ಳಿ, ಕಮ್ಮನಹಳ್ಳಿ, ಕೂಗೂರು, ಗೂಳಿಮಂಡಲ, ಲಿಂಗಾಪುರ, ಜೆ ಬಂಗೀಪುರ, ದೊಡ್ಡ ನಾಗಮಂಗಲ ಇಷ್ಟು ಕಡೆ ಸಾಲದ ಮೇಳ ರಾಜೀವ್ ಗಾಂಧಿ ವಸತಿ ನಿಗಮದವರು ಆ ಸಾಲದ ಮೇಳ ಆಯಾ ಫ್ಲ್ಯಾಟ್ಗಳಲ್ಲಿ ಇಟ್ಟಿದ್ದಾರೆ. ಈಗ ನಿಮ್ಗೆ ಏನು ತಿಳಿಸಿದ್ವಿ ನಾವೆಲ್ಲ ಕ್ಲೀನಾಗಿ ತಿಳಿಸಿದ್ವಿ. ಸ್ಕ್ರೀನ್ ಮೇಲೆ ಇಲ್ಲಿ ಸ್ಲಿಪ್ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇನ್ನೊಂದು ಇಲ್ಲಿ ಸಹಾಯಧನನೂ ಇಲ್ಲಿ ಕೊಡ್ತಾ ನಿಮಗೆ ತೋರಿಸ್ತಾ ಇದ್ದೀನಿ. ಇದೊಂದು ಲೈನು ನಿಮಗೆ ಹೋಗ್ಬಿಟ್ಟು ಓದ್ಬಿಡ್ತೀನಿ. ಆ ಸರ್ಕಾರ ಬಡ್ಡಿ ಸಹಾಯಧನ ಆ ಇಂಟ್ರೆಸ್ಟ್ ಎಂಬ ನೂತನ ಯೋಜನೆಯನ್ನು ಜಾರಿಗೆ ಮಾ ಸದರಿ ಯೋಜನೆ ಅಡಿಯಲ್ಲಿ ಒಂದು ಲಕ್ಷ ಬಹುಮಾಡಿ ಬೆಂಗಳೂರು ವಸತಿ ಯೋಜನೆ ಫಲಾನುಭವಿಗಳಿಗೆ ರಾಷ್ಟ್ರೀಕೃತ, ಖಾಸಗಿ ಮತ್ತು ಎನ್ ಬಿ ಎಫ್ ಸಿ ಹಣಕಾಸು ಸಂಸ್ಥೆಗಳಿಂದ ಪಡೆದುಕೊಂಡ ಗೃಹ ಸಾಲದ ಬಡ್ಡಿ ಮೊತ್ತ ಶೇಕಡ ಮೂರು ಪರ್ಸೆಂಟಿಂದ ಐದು ಪರ್ಸೆಂಟ್ವರೆಗೆ ಅಥವಾ ಮಾಸಿಕ ಗರಿಷ್ಠ ಮೂರು ಸಾವಿರಗಳ ಮಿತಿಯೊಳಗೆ ಹತ್ತು ವರ್ಷ ಅವಧಿಯ ಸರ್ಕಾರದಿಂದಲೇ ಭರಿಸಲಾಗುವುದು. ಹತ್ತು ವರ್ಷದೊಳಗೆ ಮೂರು ಪರ್ಸೆಂಟಿಂದ ಐದು ಪರ್ಸೆಂಟ್ ಕೊಟ್ಟು ನಿಮ್ಗೆ ತಿಳಿಸಿದ್ದಾರೆ. ಮತ್ತು ಇನ್ನೊಂದು ಇಲ್ಲಿ ಮೇನ್ ಪಾಯಿಂಟ್ ಇಲ್ಲಿದೆ ನೋಡಿ ಫ್ರೆಂಡ್, ಇಲ್ಲಿ ರಾಜೀವ್ ಗಾಂಧಿ ವಸತಿ ಈ ಯೋಜನೆ ಅಡಿಯಲ್ಲಿ ಫ್ಲ್ಯಾಟ್ಗಳು ಆಯ್ಕೆ ಮಾಡಿಕೊಂಡಿರುವ ಫಲಾನುಭವಿಗಳು ಬಡ್ಡಿ ಸಹಾಯಧನವನ್ನು ಯೋಜನೆಯನ್ನು ಸದುಪಯೋಗವನ್ನು ಪಡೆದುಕೊಳ್ಳಬೇಕು. ಅಂತಿಮ ಅವಕಾಶವಾಗಿದ್ದು ಗೃಹ ಸಾಲಕ್ಕೆ ದಿನಾಂಕ ಮೂವತ್ತು ಏಳು ಎರಡು ಸಾವಿರದ ಇಪ್ಪತ್ತರೊಳಗಡೆ ಇವ್ರು ತಿಳಿಸ್ತಾ ಇದ್ದಾರೆ. ಮೂವತ್ತು ಏಳು ಎರಡು ಸಾವಿರದ ಇಪ್ಪತ್ತರ ಒಳಗಡೆ ಮೇಲ್ಕಂಡ ಸ್ಥಳಗಳ ಮತ್ತು ದಿನಾಂಕಗಳಂದು ನಿಮ್ಮ ಆಯ್ಕೆ ಬ್ಯಾಂಕ್ಗೆ ಅರ್ಜಿ ಸಲ್ಲಿಸಿ ಸಂಬಂಧಿಸಿದ ನಿಗಮದ ಎ ಇ ಇ ಅವರಿಗೆ ದಾಖಲೆ ಸಲ್ಲಿಸಲು ತಿಳಿಸಿದೆ. ತಪ್ಪಿದ್ದಲ್ಲಿ ನಿಯಮಾನುಸಾರವಾಗಿ ಪ್ರಾರಂಭಿಕ ಠೇವಣಿ ಮೊತ್ತವನ್ನು ಮುಟ್ಟುಗೋಲು ಹಾಕಿಕೊಂಡು ತಮ್ಮ ಆಯ್ಕೆ ಫ್ಲ್ಯಾಟನ್ನು ರದ್ದುಗೊಳಿಸಲಾಗುವುದು ಅಂತ ಇಲ್ಲಿ ತಿಳಿಸಿದ್ದಾರೆ. ನೋಡಿ, ಮೇನ್ ಪಾಯಿಂಟ್ ಇದು. ಇಲ್ಲಿ ಸರ್ಕಾರದವರು ಇಷ್ಟೆಲ್ಲ ನಾವು ಮೇಳ ಹಾಕಿದ್ವಿ, ನಿಮಗೆ ಲಾಸ್ಟ್ ಡೇಟ್ ಕೊಡ್ತಾ ಇದ್ದೀವಿ, ಅಷ್ಟರೊಳಗೆ ನಿಗಮದಲ್ಲಿ ನೀವು ಯಾವ ಬ್ಯಾಂಕಲ್ಲಿ ನೀವು ಲೋನ್ ಇಷ್ಟು ಬ್ಯಾಂಕ್ಗಳಲ್ಲಿ ಆಯ್ಕೆ ಇರ್ತಲ್ಲ ಅಷ್ಟು ಬ್ಯಾಂಕಲ್ಲಿ ನೀವು ಲಾಸ್ಟ್ ಉಪಯೋಗ ಇದು. ನೀವು ಅಷ್ಟು ಬ್ಯಾಂಕ್ ಒಳಗೆ ನೀವೆಲ್ಲ ಯಾವ್ಯಾವ ಬ್ಯಾಂಕಲ್ಲಿ ತಗೊಂತೀರ ನೀವು ಎಲ್ಲ ಡೀಟೇಲ್ಸ್ ಎಲ್ಲ ತಿಳಿಸಿ, ಅರ್ಜಿ ಎಲ್ಲ ಕೊಟ್ಟು ನಿಗಮಕ್ಕೆ ಹೋಗಿ ತಿಳಿಸಿ, ನಂತರ ನೀವು ಇದಕ್ಕೆ ಏನು ರೆಸ್ಪಾನ್ಸ್ ಕೊಡಲಿಲ್ಲ ಅಂದರೆ ನೀವೇನಾರ ಮೂವತ್ತನೇ ತಾರೀಕು ಒಳಗಡೆ ನೀವೇನಾರ ಅರ್ಜಿ ಬ್ಯಾಂಕಲ್ಲಿ ನೀವು ಲೋನ್ ಅಪ್ಲೈ ಮಾಡಿ ನೀವೇನು ಮಾಡಿಲ್ಲ ಅಂತಂದರೆ ನಿಮ್ಮ ಕಟ್ಟಿರುವಂಥ ದುಡ್ಡು ಮುಟ್ಗೋಲು ಹಾಕ್ತೀವಿ. ಅಂದರೆ ನಿಮ್ಮ ಕಟ್ಟಿರುವಂಥ ದುಡ್ಡು ನಿಮಗೆ ವಾಪಸ್ ಬರಲ್ಲ, ಅದು ಮುಟ್ಗೋಲು ಹಾಕತ್ತೀವಿ ನಾವು. ನೀವು ಕ ನಿಮ್ಮ ಆಯ್ಕೆ ಮಾಡ್ಕೊಂಡಿರೋ ಫ್ಲ್ಯಾಟು, ನೀವು ಫ್ಲ್ಯಾಟ್ ಬುಕ್ ಮಾಡ್ಕೊಂಡ್ರೆ ಅದನ್ನು ಕ್ಯಾನ್ಸಲ್ ಮಾಡ್ತೀವಿ. ಇದು ಇಷ್ಟು ಅರ್ಥ ಹೇಳ್ತೀನಿ. ನಿಮಗೆ ದುಡ್ಡೂ ಸಿಗೋಲ್ಲ, ಇತ್ತ ಫ್ಲ್ಯಾಟೂ ಸಿಗೋಲ್ಲ, ಆ ಥರ ಆಗುತ್ತೆ. ಅಷ್ಟರೊಳಗೆ ನೀವು ಬ್ಯಾಂಕ್ ಲೋನ್ ಮಾಡಿಸ್ಕೊಂಡು ಕಟ್ಟಿರಿ ಅಂತ ಇಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ ಫ್ರೆಂಡ್. ಇಲ್ಲಿ ಅವರೇ ಕ್ಲಿಯರಾಗಿ ಕೊಟ್ಟಿದ್ದಾರೆ. ಇದು ನಿಮಗೆ ಸ್ಕ್ರೀನ್ ಮೇಲೆ ಕೊಡ್ತೀನಿ ನೋಡಿ. ಒಂದು ಇದು ಒಂದು ಸ್ವಲ್ಪ ನಾವು ಕಟ್ಟಿರೋ ಹಣ ನಮಗೆ ಕೊಡಲ್ಲ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ ಅಂತಲೇ ನಾನು ತಿಳಿಸ್ತೀನಿ ಫ್ರೆಂಡ್. ಇಷ್ಟು ಮಾತ್ರ ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವೇನೋ ಲೋನ್ ಗೀನ್ ಮಾಡಿಸ್ಕೊಂಡಿಲ್ಲ ಅಂದರೆ ನಿಮಗೆ ಸಹ ಲಾಸ್ಟ್ ಮುಟ್ಕೋಲು ಹಾಕತ್ತೀವಿ ಅಂತ, ಹಣ ನಿಮಗೆ ಕೊಡಲ್ಲ, ಫ್ಲ್ಯಾಟನ್ನು ಸಹ ನಾವೇ ಕ್ಯಾನ್ಸಲ್ ಮಾಡ್ತೀವಿ ಅಂತ ಇಲ್ಲಿ ಇವರು ಕ್ಲಿಯರಾಗಿ ತಿಳಿಸಿದ್ದಾರೆ ಸರ್ಕಾರದವರು. ಹಾಗಾಗಿ ಆದಷ್ಟು ನೀವು ಸಹ ಫ್ಲ್ಯಾಟ್ಗೆ ಲೋನ್ಗಳು ನೀವು ಮಾಡಿಸ್ಕೊಳ್ಳಿ. ಲೋನ್ಗಳು ಮಾಡಿಸ್ಕೊಂಡು ನಂತರ ನಿಮಗೆ ಫ್ಲ್ಯಾಟ್ಗಳು ಉಳಿಸ್ಕೊಳ್ಳಿ. ಇಷ್ಟಿನ ಕಷ್ಟಪಟ್ಟು ಓಡಾಡಿದ್ದೀರ, ಮೂರ್ನಾಲ್ಕು ವರ್ಷ ವೆಯ್ಟ್ ಮಾಡಿದ್ದೀರ, ಇನ್ನೂ ಮಾಡಿಸ್ಕೊಂಡಿರೋ ಸಾಕಷ್ಟು ಜನ ಇದರಲ್ಲಿದ್ದಾರೆ. ಸುಮಾರು ಸರಿ ಸಾಲದ ಮೇಳ ನಡೆದಿದ್ದಾವೆ. ಕುಟ್ನಳ್ಳಿ ಆಗಿರ್ಬೋದು, ಸಾದೇನಹಳ್ಳಿ ಆಗಿರ್ಬೋದು, ಚಿಕ್ಕಬಳ್ಳಾಪುರ, ದೇವಗೆರೆ, ಇಲ್ಲೆಲ್ಲ ಸಾಲಗಳು ಮೇಳ ನಡೆದಿದ್ದಾವೆ. ಇದು ಆಗಲೇ ಒಂದು ಎರಡು ಸರಿ ಇರ್ಬೋದು. ಸದ್ಯಕ್ಕೆ ಈಗ ಇಷ್ಟು ಇವರು ಕೊಟ್ಟಿದ್ದಾರೆ. ಸಾಲದ ಮೇಳ ಅರ್ಜೆಂಟ್ ಮಾಡಿಸ್ಕೊಳ್ಳಿ, ಇಲ್ಲಾಂದರೆ ನಿಮ್ಮ ಕಟ್ಟಿರುವಂಥ ದುಡ್ಡೇ ನಾವು ಮುಟ್ಕೋಲು ಹಾಕತ್ತೀವಿ ಅಂತ ಇಲ್ಲಿ ತಿಳಿಸ್ತಾರೆ ಫ್ರೆಂಡ್. ಇಷ್ಟು ನಾನು ನಿಮಗೆ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಸಾಲದ ಮೇಳ ಇಷ್ಟು ಕಡೆ ಇದ್ದಾವೆ. ನೀವು ಸಾಲ ಆದಷ್ಟು ಬ್ಯಾಂಕ್ಗಳ ಲೋನ್ ಮಾಡಿಸ್ಕೊಂಡು ಆದಷ್ಟು ಫ್ಲ್ಯಾಟ್ಗಳೇ ನೀವು ತಗೊಳ್ಳಿ. ಅದೇ ಥರ ಫ್ಲ್ಯಾಟ್ಗಳು ಉಳಿಸ್ಕೊಳ್ಳಿ ಅಂತ ನಿಮಗೆ ತಿಳಿಸ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.